ಕಲ್ಲು ಮಣ್ಣು ಇಟ್ಟಿಗೆ ಕಟ್ಟಿಗೆಗಳನ್ನು ನಿರ್ಜೀವವೆನ್ನುವರು. ಕಲ್ಲು ಮಣ್ಣು ಇಟ್ಟಿಗೆ ಕಟ್ಟಿಗೆಗಳನ್ನು ನಿರ್ಜೀವ ಎನ್ನುವರು. ಆದರೆ ಅವುಗಳೇ ಧ್ವಜದ ಕಟ್ಟೆಯಾದಾಗ, ಅಲ್ಲಿ ಕನ್ನಡಮ್ಮನ ಬಾವುಟ ಹಾರಾಡಿದಾಗ ಜೀವ ತಳೆಯುವುದಿಲ್ಲವೇನು? ಜೀವಂತಿಕೆ ಮೂಡುವುದಿಲ್ಲವೇನು? ನಿರ್ಜೀವದಲ್ಲೂ ಕೂಡ ಜೀವಂತಿಕೆ ಮೂಡುವಾಗ ನಾವು ಜೀವಿಗಳು ಏನಾಗಿದ್ದೇವೆ? ನಿರ್ಜೀವದಲ್ಲೂ ಕೂಡ ಜೀವಂತಿಕೆ ಮೂಡುವಾಗ ನಾವು ಜೀವಿಗಳು ಏನಾಗಿದ್ದೇವೆ? ಪ್ರಸ್ತುತ ಸ್ಥಿತಿಗತಿಯೇ ಹಾಗೂ ಉದಯದಿಂದ, ಅಭ್ಯುದಯದಿಂದ ಮತ್ತೆ ಹೃದಯದಿಂದ ಬರುವ ಶ್ರೀಮಂತಿಕೆಯೇ ಇದಕ್ಕೆ ಉತ್ತರವಾದೀತು. ಕಾಲು ಕಂಬವಾಗಿ, ದೇಹ ದೇಗುಲವಾಗಿ, ಶಿರವು ಹೊನ್ನ ಕಳಶವಾಗಿ ಅಲ್ಲಿ ಅಭಿಮಾನದ ಧ್ವಜ ಹಾರಿದರೆ, ಮೂಢನಂಬಿಕೆಗಳು ತೊರೆದು, ಗಾಢ ಯೋಜನೆಗಳು ತೆರೆದು ಪ್ರಗತಿಯ ಶಿಖರಾರೋಹಣಗೈದರೆ ಬಹುಶಃ ಆ ಪ್ರಶ್ನೆ ಅಳಿದೀತು. ಭಾಷೆ ಭಾಷಣವ ಬಿಗಿದು, ವೇಷಭೂಷಣವ ಬಿಗಿದು, ಶಲ್ಯ ಪೇಟಂಗಳ ಧರಿಸಿ, ಘೋಷಣೆಗಳ ಕೂಗಿ ರಾಜ್ಯೋತ್ಸವವ ಹಂಬಲಿಸಿದರೂ ನವೆಂಬರ್ ಉತ್ಸವವಾದೀತೆ ವಿನಃ ರಾಜ್ಯೋತ್ಸವವಾದೀತೆ ಎನ್ನುವ ಗೊಂದಲ ನಮ್ಮಲ್ಲಿ. ಇಂತಾದರೂ ಬನ್ನಿ, ಕಂಕಣವ ಕಟ್ಟೋಣ, ದೀಕ್ಷೆಯನ್ನು ತೊಡೋಣ, ನೆಲ ಜಲ ಸಂಸ್ಕೃತಿಗಳ ಕೆಡಿಸದಿರೋಣ. ನಾವೆಲ್ಲ ಹೇಳ್ತೀವಿ ನೆಲ ಜಲ ಸಂಸ್ಕೃತಿಗಳನ್ನ ಉಳಿಸೋಣ ಉಳಿಸೋಣ ಅಂತ. ಉಳಿಸೋದು ಬೇಡ, ಕೆಡಿಸದಿರೋಣ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಸನ್ಮಾನ ಸ್ವೀಕರಿಸಿದಂತಹ ಗಣಪತಿ ಭಟ್ರಿದ್ದಾರೆ, ಅವರಿಗೊಂದು ಜೋರಾದ ಚಪ್ಪಾಳೆಯನ್ನ ನೀಡಿ. ನೆಲ ಜಲ ಸಂಸ್ಕೃತಿಗಳ ಕೆಡಿಸದಿರೋಣ, ಜಾತಿ ಮತ ಪಂಥಗಳ ಮನೆಯಲ್ಲಿರಿಸೋಣ, ಸರ್ವ ಜನಾಂಗದ ಶಾಂತಿಯ ತೋಟದ ಸೇವಕರಾಗೋಣ, ತಾಯಿ ನುಡಿ ಇದು ಸಿಹಿಯಾಗಿಸೋಣ, ಸಹಿಯಾಗಿಸೋಣ, ಅನ್ಯ ಭಾಷಿಗರು ಅಪ್ಪುವಂತೆ, ಜಗ ಹೃದಯವೇ ಒಪ್ಪುವಂತೆ ಕನ್ನಡವ ವಿಶ್ವ ಮಾನ್ಯವಾಗಿಸೋಣ. ಆಗ ರಾಜ್ಯೋತ್ಸವ ನಿತ್ಯೋತ್ಸವವಾಗುವುದು, ನಿತ್ಯ ಉತ್ಸವವಾಗುವುದು. ಧನ್ಯವಾದಗಳು. ನಡೆಯಲ್ಲಿಯೂ ನುಡಿಯಲ್ಲಿಯೂ ನಲಿದಾಡಿದೆ ಕನ್ನಡ, ನಡೆಯಲ್ಲಿಯೂ ನುಡಿಯಲ್ಲಿಯೂ ನಲಿದಾಡಿದೆ ಕನ್ನಡ, ನಾಡಿ ಮಿಡಿತ ಎದೆಯ ಬಡಿತ ತುಡಿತವೆಲ್ಲ ಕನ್ನಡ, ನಾಡಿ ಮಿಡಿತ ಎದೆಯ ಬಡಿತ ತುಡಿತವೆಲ್ಲ ಕನ್ನಡ, ಗಾಳಿ ಮಣ್ಣು ನೀರಿನಲ್ಲೂ ಬೆರೆತಿದೆ ಸವಿಗನ್ನಡ, ಗಾಳಿ ಮಣ್ಣು ನೀರಿನಲ್ಲೂ ಬೆರೆತಿದೆ ಸವಿಗನ್ನಡ, ಜೀವಕೋಟಿ ಭಾವಗಳನ್ನು, ಜೀವಕೋಟಿ ಭಾವಗಳನ್ನು ಬೆಳಗಿದೆ ಸಿರಿಗನ್ನಡ. ಕನ್ನಡ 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 ಕನ್ನಡ.
ಕೆಂಪಿನ ಬನವಾಸಿ ಮಲೆಯ ಹಸಿರು ಉಸಿರು ಕನ್ನಡ, ಹಂಪೆಯ ಹೊನ್ನುಡಿಯಲ್ಲಿ ಹೆಸರಾಗಿದೆ ಕನ್ನಡ.
ಕೆಂಪಿನ ಬನವಾಸಿ ಮಲೆಯ ಹಸಿರು ಉಸಿರು ಕನ್ನಡ, ಹಂಪೆಯ ಹೊನ್ನುಡಿಯಲ್ಲಿ ಹೆಸರಾಗಿದೆ ಕನ್ನಡ.
ಕಡಲು ಕಾನು ಗಿರಿಝರಿಗಳ ಗುಂಜಾರವ ಕನ್ನಡ.
ಕಡಲು ಕಾನು ಗಿರಿಝರಿಗಳ ಗುಂಜಾರವ ಕನ್ನಡ.
ಬಯಲು ಸೀಮೆ ಪುಣ್ಯ ನೆಲದಿ.
ಬಯಲು ಸೀಮೆ ಪುಣ್ಯ ನೆಲದಿ ದವಸ ಧಾನ್ಯ ಕನ್ನಡ. ಕನ್ನಡ, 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 ಕನ್ನಡ. ಶರಣದಾಸ ಸಂತರಿಂದ ಮೆರೆದ ಮೇರು ಕನ್ನಡ. ಶರಣದಾಸ ಸಂತರಿಂದ ಮೆರೆದ ಮೇರು ಕನ್ನಡ. ಭಾವದೊಡನೆ ಸಂಸ್ಕೃತಿಯನ್ನು ಬೆಸೆದ ಬೇರು ಕನ್ನಡ. ಭಾವದೊಡನೆ ಸಂಸ್ಕೃತಿಯನ್ನು ಬೆಸೆದ ಬೇರು ಕನ್ನಡ. ಶಾಸ್ತ್ರೀಯವು ಐತಿಹ್ಯವು ಜ್ಞಾನಪೀಠ ಕನ್ನಡ. ಶಾಸ್ತ್ರೀಯವು ಐತಿಹ್ಯವು ಜ್ಞಾನಪೀಠ ಕನ್ನಡ. ಬದುಕ ಧನ್ಯ ಮಾನ್ಯಗೊಳಿಸು, ಬದುಕ ಧನ್ಯ ಮಾನ್ಯಗೊಳಿಸು ಜ್ಞಾನ ಪಾಠ ಕನ್ನಡ. ಕನ್ನಡ, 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 ಸವಿಗನ್ನಡ, ಕನ್ನಡ, ಸಿರಿಗನ್ನಡ, ಕನ್ನಡ, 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 ಕನ್ನಡ.